ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Swapna uttarkarnataka ವ್ಲಾಗ್ಸ್ಗೆ ಸ್ವಾಗತ. ಇದು ನಂದು ಬುಧವಾರದ ವ್ಲಾಗ್ ಆಗಿರುತ್ತೆ. ಬುಧವಾರ ಹುಣ್ಣಿಮೆ ಇತ್ತು, ಹಾಗಾಗಿ ನಾನು ಬೆಳಗ್ಗೆ ಬೇಗ ಎದ್ದು ಎಲ್ಲ ಹಿಂದಿನ ದಿನನೇ ಪ್ಲ್ಯಾನ್ ಮಾಡ್ಕೋತೀನಿ, ಬೆಳಗ್ಗೆ ಬೇಗ ಎದ್ದು ಕೆಲಸ ಮಾಡ್ಕೋಬೇಕು ಅಂತ. ಬಟ್ ಅದು ಒಂದೊಂದು ದಿನ ಆಗೋದೇ ಇಲ್ಲ. ಯಾಕಂದರೆ ನನ್ನ ಮಗಳಿಗೊಂದು ಹುಷಾರಿರಲಿಲ್ಲ, ಅವಳು ನೈಟು ಜ್ವರ ಬಂದಿತ್ತು ಅವಳಿಗೆ. ಹಾಗಾಗಿ ನಾನು ಅವಳಿಗೆ ರಾತ್ರಿ ಹೊತ್ತು ಎದ್ದು ಒಂದು ಸ್ವಲ್ಪ ನೋಡ್ಕೋಬೇಕಾಗುತ್ತಲ್ಲ, ಹಾಗಾಗಿ ಲೇಟಾಗಿ ಎದ್ದೆ. ಬೆಳಗ್ಗೆ 9:30 10 ಆಗಿತ್ತು ಟೈಮು. ಎದ್ದು ಅವಳು ಎಬ್ಸಿ ಊಟ ಮಾಡ್ಸೋಣ ಅಂತ ಇದನ್ನು ಮಾಡಿದ್ದೆ. ಮಲಗಿದ್ಲಲ್ಲ ಅಂತ ಬಿಟ್ಟೆ. ನಾನು ಎದ್ದು ಅಷ್ಟರಲ್ಲಿ ತಾನು ಎದ್ದು ಬಿಟ್ಟಿರ್ತಾಳೆ. ನಾನು ಪಕ್ಕಕ್ಕಿಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ಹಂಗಾಗಿ ನಾನು ಎದ್ದ ತಕ್ಷಣವೇ ಅವಳು ಎದ್ಲು. ಅಷ್ಟರಲ್ಲೇ ನಾನು ತಲೆ ಬಾಚ್ಕೊಂಡು ಹಾಸಿಗೆ ಎಲ್ಲ ಮಡಚಿಟ್ಟಿದ್ದೆ ಅಷ್ಟೇ. ನಾನು ಬೇಗನೆ ಎದ್ದು ಅವಳಿಗೆ ಏನಾದರೂ ತಿಂಡಿ ಮಾಡಿಡೋಣ, ಅಷ್ಟರಲ್ಲಿ ಏಳ್ತಾಳೆ ಅಂತ ಅಂದ್ಕೊಂಡು ಎದ್ದಿರ್ತೀನಿ ಬೇಗನೆ. ಎಷ್ಟೊತ್ತಿಗೆ ಏಳ್ರಿ, 6 ಗಂಟೆಗೆ ಏಳಿ, 7 ಗಂಟೆಗೆ ಏಳಿ, ನಾನು ಹಿಂದೆಯೇ ಎದ್ದು ಬಿಡ್ತಾಳೆ. ಎದ್ದ ತಕ್ಷಣ ಮಮ್ಮಿ ಇಲ್ಲ ಅಂತ ಗೊತ್ತಾಗುತ್ತೆ, ಎದ್ದು ಅಳ್ತಿರ್ತಾಳೆ ಮಮ್ಮಿ ಮಮ್ಮಿ ಅಂತ. ಇಬ್ಬರು ಕೂಡ ವಾಶ್ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಬಂದ್ವಿ. ಬಂದು ಸೀದಾ ಅಡುಗೆ ಮನೆಗೆ ಬರೋದು ಫಸ್ಟು. ನಾನು ಮುಖ ತೊಳ್ಕೊಂಡು ಬಂದು ನಿನ್ನೆನೇ ರಾತ್ರಿ ಎಲ್ಲ ಪಾತ್ರೆ ತೊಳೆದಿಟ್ಟಿದ್ದೆ, ಅದೇನಿರಲಿಲ್ಲ ಪಾತ್ರೆ. ಸ್ಟೋವ್ ಎಲ್ಲ ಒರೆಸಿ ಅವಳಿಗೆ ಒಂದು ಸ್ವಲ್ಪ ಹಾಲು ಕಾಸಿ ಕೊಡಬೇಕು. ಅವಳಿಗೂ ಹಸ್ಕೊಂಡು ಎದ್ದಿರ್ತಾಳೆ, ಹಾಗಾಗಿ ಅವಳಿಗೂ ಒಂದು ಸ್ವಲ್ಪ ಹಾಲಿತ್ತು, ನಿನ್ನೆ ರಾತ್ರಿಯೇ ತಂದಿದ್ದರು. ಹಾಲನ್ನ ಕಾಸಿಟ್ಟು ಇವಾಗ ಅವಳಿಗೆ ಒಂದು ಸ್ವಲ್ಪ ಕುಡಿಸ್ಬೇಕು. ನಾನು ಹಾಗೆ ಚಹಾ ಮಾಡ್ಕೋತೀನಿ. ಯಾಕೋ ಲೇಟಾಗೆ ಎದ್ನಲ್ಲ, ಹಂಗಾಗಿ ಒಂದು ಸ್ವಲ್ಪ ತಲೆ ಹಿಡ್ಕೊಂಡಂಗೆ ಆಗೈತೆ. ಹಾಗಾಗಿ ಚಹಾ ಕಾಸ್ಕೊಂಡು ಕುಡಿತೀನಿ. ನಮ್ಮ ಮನೇಲಿ ಎರಡೂ ಟೈಮ್ ಚಹಾ ಇರಲೇಬೇಕು. ನಮ್ಮ ಮನೆಯವ್ರು ಇದ್ರಂತೂ ಎರಡೂ ಟೈಮ್ ಬೇಕು. ನನಗೆ ಒಂದು ಟೈಮ್ ಅಷ್ಟೇ ಕುಡಿತೀನಿ, ಇಲ್ಲಾಂದರೆ ಅದು ಇಲ್ಲ. ಒಮ್ಮೊಮ್ಮೆ ಕುಡಿಯೋಲ್ಲ, ಯಾವಾಗಾರು ಒಮ್ಮೆ ಕುಡಿಬೇಕು ಅನ್ನಿಸ್ದಾಗ ಅಷ್ಟೇ ಚಹಾ ಕುಡಿತೀನಿ. ಚಹಾ ಕುಡಿಲಿಲ್ಲ ಅಂದರೆ ಒಂಥರ ಸಮಾಧಾನವೂ ಇರೋದಿಲ್ಲ ಒಂದೊಂದು ಟೈಮು, ಆವಾಗಷ್ಟೇ ಕುಡಿತೀನಿ. ಹಾಗೆ ಅವಳಿಗೂ ಒಂದು ಸ್ವಲ್ಪ ಹಾಲನ್ನು ಕಾಸಿ ಕುಡಿಸ್ತೀನಿ. ಇವತ್ತು ನಮ್ಮ ಮನೆಯವರು ಕೂಡ ಬೆಳಗ್ಗೆ ಎದ್ದು ಹೋಗಿದ್ರು ಡ್ಯೂಟಿಗೆ. ಅವರು 12 ಗಂಟೆ ಹಿಂಗೆ ಬರ್ತಾರೆ. ಬಂದ ತಕ್ಷಣ ನಾನು ಅವರು ಬರ್ತಾರೆ, ಅವರಿಗೂ ತಿಂಡಿ ಅದನ್ನು ಮಾಡಬೇಕು. ತಿಂಡಿ ಮಾಡೋ ಬದಲು ಇವತ್ತು ಟಿಫನ್ ಕ್ಯಾನ್ಸಲ್ ಆಯಿತು ಬೆಳಗ್ಗೆದ್ದು. ಈಗ ಅಡುಗೆನೇ ಮಾಡಿಬಿಡ್ತೀನಿ. ಹೆಂಗೂ ಟೈಮ್ ಒಂದು ಆಗಿದೆ, 10:30 ಹಿಂಗಾಗಿತ್ತು ಟೈಮು. ಹಾಗಾಗಿ 10:30 11 ಆಗಿತ್ತು ಟೈಮು. ಅವರು ಬರ್ತಾರಲ್ಲ, ಅಡುಗೆನೇ ಮಾಡಿಬಿಡ್ತೀನಿ. ಅಡುಗೆ ಊಟ ಮಾಡಿ ಹೋಗ್ತಾರೆ ಅವರು ಮತ್ತೆ ಡ್ಯೂಟಿಗೆ. ಇವಾಗ ನಾನು ಎಲ್ಲ ಟೀ ಅದನ್ನು ಮಾಡ್ಕೊತಾ ಇದ್ದೀನಿ. ಮಾಡ್ಕೊಂಡು ನನ್ನ ಮಗಳು ಬಿಡೋದೇ ಇಲ್ಲ, ಕೆಳಗಡೆ ಕೂರಿಸಿದ್ರು ಕುಂದ್ರಲ್ಲ. ಒಂದೊಂದು ದಿನ ನನ್ಗೆ ಹಠ ಮಾಡ್ತಾಳೆ. ಹಾಗಾಗಿ ನಾನು ಏನು ಮಾಡ್ತೀನಿ ಗೊತ್ತಾ, ಅಡುಗೆ ಮಾಡಬೇಕಾದ್ರೇ ಅಲ್ಲೇ ಕಟ್ಟಿ ಮೇಲೆ ಕೂಡಿಸ್ಕೊಂಡು ಅಡುಗೆ ಮಾಡ್ತೀನಿ. ಅದು ಇದು ಏನಾದರೂ ಕೈಯಲ್ಲಿ ಕೊಡ್ತಾ ಒಮ್ಮೊಮ್ಮೆ ಹೊತ್ಕೊಂಡೇ ಮಾಡ್ತಾಯಿರ್ತೀನಿ. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳಿರೋರಿಗೆ ಗೊತ್ತಿರುತ್ತೆ ಇದು. ಆದರೂ ಹೊತ್ಕೊಂಡು ಮಾಡಲೇಬೇಕು ಕೆಲಸನ. ಒಮ್ಮೊಮ್ಮೆ ಹಠ ಮಾಡ್ತಿರ್ತಾರೆ, ಒಮ್ಮೊಮ್ಮೆ ಕೂಡ್ತಾರೆ, ಒಮ್ಮೊಮ್ಮೆ ಬಿಟ್ಟು ಆಡ್ತಿರ್ತಾಳೆ. ಒಂದೊಂದು ದಿನ ಅಂತೂ ಕರ್ಕೊಂಡೇ ಮಾಡಬೇಕಾಗತ್ತೆ. ಇವಾಗ ನಂದು ಟೀ ರೆಡಿ ಆಯಿತು, ಟೀ ಕುಡಿತೀವಿ.
ಅವಳಿಗೆ ಹಾಲು ಹಾಕ್ಕೊಂಡು ಹಾಲು ಕುಡಿಸ್ದೆ, ನನಗೂ ಟೀ ಹಾಕ್ಕೊತಾ ಇದ್ದೀನಿ. ಟೀ ಹಾಕ್ಕೊಂಡು ಅವಳಿಗೆ ಒಂದು ಸ್ವಲ್ಪ ತಿನ್ನಿಸ್ತೀನಿ, ಬಿಸ್ಕೆಟ್ ಇಲ್ಲ ಬ್ರೆಡ್ ಏನಾದರೂ ತಿನ್ನಿಸಿ ನಾನು ಮುಂದಿನ ಕೆಲಸ ಮಾಡ್ಕೋತೀನಿ. ಅಡುಗೆ ಅನ್ನಕ್ಕೆ ಇಟ್ಕೋಬೇಕು. ಇವತ್ತು ಬೆಳಗ್ಗೆ ಎದ್ದು ಏನು ಮಾಡೋಣ ಅಡುಗೆ ಏನು ಮಾಡೋಣ ಅಂತ ತಲೆ ಕೆಡಿಸ್ಕೊತಾ ಇದ್ದೆ. ಅಷ್ಟರಲ್ಲೇ ಅನ್ನನೇ ಮಾಡಿಬಿಡ್ತೀನಿ ಇವತ್ತು. ಚಿತ್ರಾನ್ನ, ಅದೇ ಒಗ್ಗರಣೆ ಅನ್ನ ಅಂತೀವಲ್ಲ, ಅನ್ನ ಮಾಡಿಕೊಂಡು ಒಗ್ಗರಣೆನ ಮಾಡ್ತೀನಿ ಇವತ್ತು ಚಿತ್ರಾನ್ನನ. ಯಾಕಂದರೆ ರೊಟ್ಟಿ ಇರುತ್ತೆ, ಸ್ಟಾಕ್ ಅಂತೂ ಇದ್ದೇ ಇರುತ್ತೆ. ಊರಿಗೆ ಹೋದಾಗೊಮ್ಮೆ ಬಂದಾಗೊಮ್ಮೆ 30 ರೊಟ್ಟಿ 50 ರೊಟ್ಟಿ ತೊಗೊಂಡು ಬರ್ತಾ ಇರ್ತೀವಿ. ಯಾಕಂದರೆ ಕಟಕ್ ರೊಟ್ಟಿ ಮಾಡೋಕ್ಕಾಗಲ್ಲ ನನಗೆ, ಮಾಡೋದು ಇಲ್ಲ. ಒಮ್ಮೊಮ್ಮೆ ಯಾವಾಗಾದರೂ ಒಮ್ಮೆ ರೇಯರ್ ಮಾಡ್ತೀನಿ. ಕಟಕ್ ರೊಟ್ಟಿ ಊರಿಂದನೇ ತೊಗೊಂಡು ಬರ್ತೀವಿ. ಹಾಗಾಗಿ ಅದ್ರ ಜೊತೆಗೆ ಪಚಡಿ ಇಲ್ಲಾಂದರೆ ಏನಾದರೂ ತರಕಾರಿ ಇತ್ತಂದರೆ ಪಚಡಿ ಮಾಡಿಕೊಂಡು ಊಟ ಮಾಡ್ತೀವಿ. ಹಾಗಾಗಿ ನಾನು ಇವತ್ತು ಬರೀ ಅನ್ನನೇ ಮಾಡ್ತಾಯಿರೋದು. ರೊಟ್ಟಿ ಬದಲಾಗಿ ರೊಟ್ಟಿ ಇಲ್ಲ ಅಂದರೆ ಬರೀ ಅನ್ನ ಆದರೂ ಊಟ ಮಾಡ್ತಾರೆ ಅಂತ. ಹಾಗಾಗಿ ಇವತ್ತು ಅಡುಗೆನ ಅನ್ನಕ್ಕೆ ಇಡ್ತಾಯಿದ್ದೀನಿ. ಅನ್ನಕ್ಕಿಟ್ಟು ಕಸ ಗುಡಿಸ್ಕೋತೀನಿ, ಅನ್ನನೂ ಆಗಿಬಿಡುತ್ತೆ ಅಷ್ಟರಲ್ಲಿ. ಕಸ ಗುಡಿಸ್ಕೊಂಡು ಫ್ರಿಜ್ಜೆಲ್ಲ ಒರೆಸ್ಕೋತೀನಿ, ಫ್ರಿಜ್ಜು ಟಿವಿ ಎಲ್ಲ ಒರೆಸ್ಕೊಂಡು ಕಸ ಗುಡಿಸ್ಕೋತೀನಿ. ನನ್ನ ಮಗಳಿಗೆ ನನಗೂ ಟಿವಿ ಹಾಕಿ ಸಾಂಗ್ ಕೇಳ್ತಾ ಕೇಳ್ತಾ ಕೆಲಸ ಮಾಡೋ ರೂಢಿ. ಇಲ್ಲಾಂದರೆ ಟಿವಿ ಇರಲಿಲ್ಲ ಅಂದರೆ ಒಮ್ಮೊಮ್ಮೆ ರಿಚಾರ್ಜ್ ಖಾಲಿಯಾಗಿರುತ್ತೆ ಟಿವಿದು. ರಿಚಾರ್ಜ್ ಹಾಕಿಲ್ಲದೆ ಇದ್ದಾಗ ನಾನು ಫೋನಲ್ಲೇ ಸಾಂಗ್ ಹಾಕ್ಕೊಂಡು ಕೆಲಸ ಮಾಡ್ತಾಯಿರ್ತೀನಿ. ನನ್ನ ಮಗಳಿಗೂ ಒಮ್ಮೊಮ್ಮೆ ಕಾರ್ಟೂನು, ಇಲ್ಲಾಂದರೆ ಬೆಳಗ್ಗೆ ಬೇಗ ಎದ್ದಿದ್ರೆ ದೇವ್ರ ಸಾಂಗ್ ಅಂತೂ ಪಕ್ಕಾ ಇರುತ್ತೆ ಮನೆಯಲ್ಲಿ. ದೇವ್ರ ಸಾಂಗ್ ಹಾಕಿ ಕೆಲಸ ಮಾಡೋದು ರೂಢಿ. ಇವಾಗ ಫಿಲ್ಮ್ ಸಾಂಗ್ ಹಾಕ್ಕೊಂಡು ಕೆಲಸ ಮಾಡ್ಕೋತಾ ಇದ್ದೀನಿ. ಒಟ್ನಲ್ಲಿ ಸಾಂಗ್ ಇರಬೇಕು, ಒಂಥರ ಮೂಡ್ ಚೇಂಜ್ ಆಗುತ್ತೆ. ಲೇಟಾಗಿ ಒಂದು ಎದ್ದಿದ್ನಲ್ಲ, ಹಂಗಾಗಿ ಸಾಂಗ್ ಹಾಕ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ನಾನು ಇದ್ದಿದ್ದನ್ನೇ ನಂದು ದಿನಚರಿ ಯಾವ ರೀತಿ ಇದೆ ಅದನ್ನೆಲ್ಲ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇರೋದು. ಇದೇ ರೀತಿಯೇ ಡೈಲಿ ರೊಟೀನ್ ಹಿಂಗೆ ಆಗಿರುತ್ತೆ ನಂದು. ಹಾಗೆ ಕಸ ಗುಡಿಸ್ಕೊಂಡು ಹೊರಗಡೆನೂ ಕಸ ಗುಡಿಸ್ಕೊಂಡು ಬರೋ ಅಷ್ಟರಲ್ಲಿ ನನ್ನ ಮಗಳು ಆಟಿಕೆ ಸಾಮಾನು ಕೊಟ್ಟಿದ್ದೆ, ಕೂತ್ಕೊಂಡು ಆಟ ಆಡ್ತಾ ಇದ್ಲು. ಅವನು ಎಲ್ಲ ಹರಿವಿದ್ಲು, ಮುರಿದು ಹಾಕಿದ್ಲು ಕೆಳಗಡೆ. ಮತ್ತೆ ಅದನ್ನೆಲ್ಲ ತೆಗೆದು ಇವಾಗ ಅನ್ನಕ್ಕೆ ಅಂತ ನಾನು ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ ಅದನ್ನೆಲ್ಲ ಹೆಚ್ಕೊಂಡು ಇಟ್ಕೋತಾ ಇದ್ದೀನಿ. ಒಂದು ಅರ್ಧ ಆಲೂಗಡ್ಡೆ ಈ ರೀತಿ ಹೆಚ್ಕೊಂಡು ಇಟ್ಕೊಂಡೆ ಅಂದರೆ ಒಗ್ಗರಣೆ ಹಾಕೋಕೆ ಈಸಿ ಆಗುತ್ತೆ. ನಮ್ಮ ಮನೆಯವರು ಕೂಡ ಬಂದರು, ಅವರಿಗೂ ಟೀ ಹಾಕಿ ಕೊಟ್ಟೆ. ಅವರು ಟೀ ಬ್ರೆಡ್ಡು ತಿಂದರು. ತಿಂದುಬಿಟ್ಟು ಅವರು, ನಾನು ಅನ್ನ ಒಗ್ಗರಣೆ ಅದನ್ನ ಹಾಕ್ತಾಯಿದ್ದೆ. ಅವರು ಮನೆ ಒರೆಸ್ತೀನಿ ನಾನು, ನೀನು ಮಾಡ್ಕೋ ಅಡುಗೆನ ಅಂತಂದರು. ಅಷ್ಟರಲ್ಲೇ ಟೈಮ್ ಬೇರೆ ಆಗ್ತಾಯಿತ್ತು, ಹಂಗೆ 12 ಗಂಟೆ ಆಯಿತು. ಹಾಗಾಗಿ ಇವಾಗ ಅನ್ನ ಒಗ್ಗರಣೆ ಹಾಕ್ತಾಯಿದ್ದೀನಿ. ಅವ್ರ ಮನೆ ಒರೆಸ್ಕೊತಾ ಇದ್ದಾರೆ. ಬೇಡ ಅಂದರೂ ಕೇಳಲ್ಲ, ನಾನು ಮಾಡ್ಕೋತೀನಿ ಬಿಡ್ರಿ, ಅಲ್ಲಿಂದ ಬರ್ತೀರಿ ಸುಸ್ತಾಗಿರ್ತೀರಿ ಅಂತಂದರೂ ಕೇಳಲ್ಲ. ಬೇಡ ಆಕಿನೂ ನೋಡ್ಕೋಬೇಕು ಅಂತಂದು ಎಲ್ಲನೂ ಹೆಲ್ಪ್ ಮಾಡ್ತಾರೆ. ಇವಾಗಂತಲ್ಲ, ಯಾವಾಗಲೂ ಕೂಡ ನಮ್ಮ ಮನೆಯವರು ನನಗಾಗಿರೋದನ್ನು ನಾನು ಮಾಡಿರ್ತೀನಿ, ಇಲ್ಲಾಂದರೆ ಅವ್ರಿಗಾಗಿರೋದನ್ನು ಅವ್ರು ಮಾಡಿ ಕೆಲಸದಲ್ಲಿ ಒಂದು ಸ್ವಲ್ಪ ಹೆಲ್ಪ್ ಮಾಡೇ ಮಾಡ್ತಾರೆ. ಒಮ್ಮೊಮ್ಮೆ ಅಂತೂ ಮಾಡೋಕ್ಕಾಗಿರಲಿಲ್ಲ, ಯಾವಾಗ ಮಂತ್ಲಿ ಪೀರಿಯಡ್ ಆದಾಗ ಈ ರೀತಿ ಹಿಂಗೆ ಮಾಡೋಕ್ಕಾಗಿರಲಿಲ್ಲ ಅಂದ್ರೂ ಅವರೇ ಮಾಡಿರ್ತಾರೆ. ಬಟ್ಟೆ ಕೂಡ ಅವರೇ ವಾಶ್ ಮಾಡಿರ್ತಾರೆ. ನನ್ನ ಪುಣ್ಯ ಅಂತಲೇ ಹೇಳಿರ್ಬೋದು ಗಂಡನ ಪಡೆಯೋಕ್ಕೆ. ಎಲ್ಲದರಲ್ಲೂ ನನ್ಗೆ ಸಪೋರ್ಟ್ ಆಗಿದ್ದಾರೆ, ಕೆಲಸದಲ್ಲಂತಲ್ಲ ಎಲ್ಲದರಲ್ಲೂ ನನ್ಗೆ ಸಪೋರ್ಟ್ ಆಗಿದ್ದಾರೆ. ಅದೊಂದು ನನ್ನ ಪುಣ್ಯ ಇಂಥ ಗಂಡನ ಪಡೆಯೋಕ್ಕೆ.
ಅದರಲ್ಲೇ ಅದೃಷ್ಟನೇ ಮಾಡಿದ್ದೀನಿ. ಹಾಗೆ ಅವರು ಕೂಡ ಕೆಲಸ ಅದೇ ಮನೆಯೆಲ್ಲ ಒರೆಸಿದ್ರು. ನಾನು ಅಷ್ಟರಲ್ಲೇ ಅನ್ನ ಒಗ್ಗರಣೆನೂ ಹಾಕಿದೆ. ಹಾಕಿ ನನ್ನ ಮಗಳಿಗೆ ಒಂದು ಸ್ವಲ್ಪ ಊಟ ಮಾಡ್ಸೋಣ ಅಂತ, ಯಾಕಂದರೆ ಬರೀ ಹಾಲೇ ಕೊಟ್ಟಿದ್ದೆ ಬೆಳಗ್ಗೆ, ಖಾಲಿ ಹೊಟ್ಟೆಲಿದ್ದಾಳೆ. ಹಾಗಾಗಿ ನಾನು ಯಾವಾಗಲೂ ಅವಳಿಗೆ ನಾವು ಏನು ಊಟ ಮಾಡ್ತೀವೋ ಅದನ್ನೇ ರೂಢಿ ಮಾಡಿದ್ದೀನಿ. ಅವಳಿಗೆ ಅಂತ ಸಪ್ರೇಟ್ ಯಾವಾಗಾದರೂ ಒಮ್ಮೆ ಮಾಡ್ತೀನಿ ಕಿಚಡಿ ಈ ಥರದ್ದು, ಹುಷಾರಿಲ್ಲದೆ ಇರುವಾಗ ಗಂಜಿ ಈ ರೀತಿ ಸಪ್ರೇಟಾಗಿ ಯಾವಾಗಾರು ಒಮ್ಮೆ ಮಾಡ್ತೀನಿ. ಇಲ್ಲಾಂದರೆ ಒಮ್ಮೊಮ್ಮೆ ಇದೇ ರೀತಿಯೇ ನಾವು ಏನು ಊಟ ಮಾಡ್ತೀವೋ ಅದನ್ನೇ ಊಟ ಮಾಡಿಸ್ತೀನಿ. ಅದನ್ನೇ ರೂಢಿ ಮಾಡ್ತಾ ಬಂದರೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಅವರಿಗಂತ ಸಪ್ರೇಟ್ ಮಾಡೋ ಬದಲಾಗಿ ದೊಡ್ಡವ್ರು ಆಗ್ತಾ ಬಂದಂಗೆಲ್ಲ ನಾವೇನು ಊಟ ಮಾಡ್ತೀವೋ ಅದನ್ನೇ ರೂಢಿ ಮಾಡೋದು. ಹಾಗೆ ಅವರು ಮನೆಯೆಲ್ಲ ಒರೆಸ್ಕೊಟ್ರು. ನಾನು ಎಲ್ಲ ಹೊರಗಡೆ ಹೋಗಿ ಹೊಸ್ಲು ಎಲ್ಲ ತೊಳೆದು ಪೂಜೆ ಮಾಡಿ ಬಂದೆ. ಹೊಸ್ಲು ಪೂಜೆ ಮಾಡಿಕೊಂಡು ಇವಾಗ ಅವರು ಊಟ ಮಾಡಿ ಡ್ಯೂಟಿಗೆ ಹೋದರು. ಮೂರು ಮಂದಿ ಕೂತು ಊಟ ಮಾಡಿದ್ವಿ. ಹಿಂಗೆಲ್ಲರೂ ಕುಂತು ಊಟ ಮಾಡೋದೊಂಥರ ಖುಷಿ, ಒಬ್ಬೊಬ್ಬರೇ ಊಟ ಮಾಡೋಕ್ಕೆ ಮನಸ್ಸಾಗಲ್ಲ. ಇವಾಗ ನಾನು ಹಾಗೆ ಹೂವು ಕಟ್ತಾಯಿದ್ದೆ, ಪೂಜೆಗೆ ಬೇಕಿತ್ತು ಅಂತ. ಇವತ್ತು ಬುಧವಾರ ಒಂದು ಹುಣ್ಣಿಮೆ ಇತ್ತಲ್ಲ, ಹೂವು ತೊಗೊಂಡು ಬಂದಿದ್ವಿ ನಿನ್ನೆನೆ. ಹಾಗೆ ಅದನ್ನು ಹೂವು ಕಟ್ತಾಯಿದ್ದೆ. ನಾನು ಮನೆಯಲ್ಲಿ ಖಾಲಿ ಕೂಡೋ ಬದಲು ಹಿಂಗೆ ಏನಾದರೂ ಕಲಿತಾ ಕಲಿತಾ ಮನೇಲಿ ಏನಾದರೂ ಒಂದು ಮಾಡ್ತಾಯಿರ್ತೀನಿ. ಹಿಂಗೆ ಹೂವು ಕಟ್ಟೋಕ್ಕಂತೂ ಬರ್ತಾಯಿರಲಿಲ್ಲ ನನಗೆ.
Johnny, yes papa.
ಈ ಮನೆಗೆ ಬಂದಾದ್ಮೇಲೆ ನಾನು ಹೂವು ಕಟ್ಟೋಕೆ ಕಲ್ತಿರೋದು. ಕೆಳಗಡೆ ಅಕ್ಕರು ಕಟ್ತಾ ಇರ್ತಾರೆ, ಅವರಿಂದ ನೋಡಿ ಕಲ್ತ್ಬಿಟ್ಟು ಕಟ್ತಾ ಇರೋದು.
Eating sugar, no papa.
ಇವಾಗ ಇವಾಗ ಫಾಸ್ಟಾಗಿ ಏನು ಕಟ್ಟೋಕೆ ಬರಲ್ಲ, ಹಾಗೆ ಬರುತ್ತೆ.
Telling lie, no papa.
ಹಾಗೆ ಕಟ್ತಾ ಕಟ್ತಾ ನನ್ನ ಮಗಳಿಗೆ ಒಂದು ಸ್ವಲ್ಪ ರೈಮ್ಸ್ ಹೇಳ್ಕೊಡ್ತಾ, 1 2 3 ಅದನ್ನೆಲ್ಲ ಹೇಳ್ಕೊಡ್ತಾ ಮಾಡ್ತಾಯಿದ್ದೆ ಕೆಲಸನ ಎಲ್ಲ.
No papa.
ಇದು ಒಂದೇ ಅಂತಲ್ಲ, ಅವಳನ್ನೂ ನೋಡ್ಕೋಬೇಕು, ಮನೆ ಕೆಲಸನೂ ಮಾಡಬೇಕಲ್ಲ.
ಕೈ ತೊಳಿತ್ಯಾ?
ಹಾಗಾಗಿ ನಾನು ಕೆಲಸನೂ ಮಾಡ್ಕೋತಾ ಅವಳನ್ನೂ ನೋಡಿಕೊಂಡು ಅವಳಿಗೆ ಒಂದು ಸ್ವಲ್ಪ ರೈಮ್ಸ್ ಅದನ್ನೆಲ್ಲ ರೂಢಿ ಮಾಡ್ತಾಯಿದ್ದೆ.
ಎಲ್ಲೋಗಿ ತೊಳ್ಕೊಂಬೋಗು. ಬಾತ್ರೂಮ್ಗೆ ಹೋದಾಗ ಹಂಗೆ.
ಇವಾಗ ಹೂವನೂ ಕಟ್ಟಿದೆ, 1.5 ಮೊಳ ಆಯಿತು ಅಷ್ಟೇ ಹೂವು ಕಟ್ಟಿದೆ. ಇದು 2 ಪ್ಯಾಕೆಟ್ ತಂದಿದ್ದೆ, ಒಂದು ಪ್ಯಾಕೆಟ್ ಅಷ್ಟೇ ಕಟ್ಟಿದ್ದೀನಿ. ಈಗ ಒಂದು ಪ್ಯಾಕೆಟ್ನ ಹಾಗೆ ಇಟ್ಟಿದ್ದೀನಿ, ಸಾಯಂಕಾಲ ಕಟ್ಟಿದರೆ ಆಯಿತು ಅಂತ. ನೋಡೋಣ, ಸಾಯಂಕಾಲ ಆದರೆ ಹಂಗೆ, ಇಲ್ಲಾಂದರೆ ನಾಳೆ ಬೆಳಿಗ್ಗೆ ಕಟ್ತೀನಿ. ಫ್ರಿಜ್ ಇರೋದ್ರಿಂದ ಕೆಡೋದಿಲ್ಲ. ಹೂವು ಕಟ್ಟಿ ನಾನು ಸ್ನಾನ ಮಾಡಿ ನನ್ನ ಮಗಳನ್ನೂ ಸ್ನಾನ ಮಾಡಿಸಿ ಕರ್ಕೊಂಡು ಬಂದೆ. ಕರ್ಕೊಂಡು ಅವಳಿಗೂ ರೆಡಿ ಮಾಡ್ತೀನಿ. ರೆಡಿ ಮಾಡಿ ನಾನು ಕೂಡ ರೆಡಿಯಾಗಿ ಪೂಜೆ ಮಾಡಬೇಕು. ಇಲ್ಲಾಂದರೆ ಇವಳು ಮಲ್ಕೊತಾಳೆ, ಬಿಸಿನೀರು ಹಾಕಿರ್ತೀನಲ್ಲ ಹಂಗಾಗಿ. ನಾನು ಡ್ರೆಸ್ ಹಾಕಿದ್ದೀನಿ ಇವಾಗ. ಡ್ರೆಸ್ ಹಾಕಿರೋದನ್ನು ನಿಮಗೆ ತೋರಿಸ್ತಿದ್ದಾಳೆ ಒಳ್ಳೊಳ್ಳಿ ಒಳ್ಳೊಳ್ಳಿ. ಇವಾಗಂತೂ ನಾವೆಲ್ಲ ಹೆಂಗೆ ಮಾಡ್ತೀವಿ ದೊಡ್ಡವರು ಆ ರೀತಿ ಮಾಡೋಕೆ ಹೋಗ್ತಾರೆ, ಎಲ್ಲ ಹೇಳ್ಕೊಟ್ಟೋರ ಥರ ಮಾಡ್ತಾರೆ ಇವಾಗಿನ ಮಕ್ಕಳು. ನಾವು ಏನೂ ಹೇಳ್ಕೊಟ್ಟಿರಲ್ಲ, ಅವರೇ ಮಾಡ್ತಾರೆ. ಹಾಗೆ ಅವಳಿಗೂ ರೆಡಿ ಮಾಡಿದೆ, ನಾನು ಕೂಡ ರೆಡಿ ಆಗ್ತಾಯಿದ್ದೀನಿ. ಅವಳು ಹಾಗೆ ನಾನು ರೆಡಿ ಆಗಬೇಕಾದ್ರೆ ಏನೂ ಮಾಡಲ್ಲ, ನಾನು ಏನು ರೆಡಿ ಆಗ್ತಾಯಿರ್ತೀನಿ ಅವನ್ನೆಲ್ಲ ತೊಗೊಂಡು ಒಂದು ಸ್ವಲ್ಪ ಹಾಳು ಮಾಡೋದ್ರಲ್ಲಿ ಜಾಸ್ತಿ ಅದು ಇದು ತೊಗೊಂಡ್ಬಿಟ್ಟು ತಾನು ಎಲ್ಲ ಕ್ರೀಮ್ ಕ್ರೀಮ್ ಹಚ್ಕೊತಾ ಇರ್ತಾಳೆ ನನ್ನ ಜೊತೆಗೇ. ಹಾಗೆ ನಾನು ರೆಡಿಯಾಗಿ ಅವಳನ್ನ ಬಿಸಿನೀರು ಹಾಕಿರ್ತೀವಲ್ಲ, ಅವಳಿಗೆ ಎಣ್ಣೆ ಹಚ್ಚಿ ಒಂದು ಸ್ವಲ್ಪ ಸ್ನಾನ ಮಾಡಿಸಿರ್ತೀವಿ. ಹಾಗಾಗಿ ನಿದ್ದೆ ಬಂದ್ಬಿಡುತ್ತೆ ಅವಳಿಗೆ. ಊಟನೂ ಮಾಡಿಸಿದ್ದೆ, ಸ್ನಾನನೂ ಮಾಡಿಸಿ ಮನ್ಗಿಸ್ಬಿಡ್ತೀನಿ ಇವಾಗ. ಅವಳು ಮಲ್ಕೊಂಡ್ಳು. ಅವಳು ಮಲ್ಕೊಂಡಾಗಲೇ ಎಷ್ಟು ಕೆಲಸ ಆಗುತ್ತೆ ಅಷ್ಟು ಕೆಲಸ ಮಾಡ್ಕೊಂಡ್ಬಿಡ್ತೀನಿ. ಅವಳು ಮಲಗಿದ್ದಾಗ 1 ಅವರು 2 ಅವರ್ ಮಲಗ್ತಾಳೆ ಅನ್ನೋದು ಸುಳ್ಳು. ಯಾವಾಗಾದರೂ ಒಮ್ಮೆ 1 ಅವರು 2-2 ಅವರ್ ಮಲಗ್ತಾಳೆ. ಇವತ್ತೆಷ್ಟೊತ್ತು ಮಲಗ್ತಾಳೆ ಗೊತ್ತಿಲ್ಲ.
ಬೆಳಗ್ಗೆ ನೈಟು ನಿದ್ದೆ ಆಗಿರಲಿಲ್ಲ ಅಂದರೆ ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಮಲಗ್ತಾಳೆ, ಇಲ್ಲಾಂದರೆ ಇಲ್ಲ. ಹಾಗೆ ನಾನು ತಲೆ ಎಲ್ಲ ಒರೆಸ್ಕೊಂಡು ಇವಾಗ ಪೂಜೆ ಸಾಮಾನೆಲ್ಲ ತೊಳ್ಕೊತಾ ಇದ್ದೀನಿ. ಪೂಜೆನೂ ಮಾಡಿಕೊಂಡು, ಹುಣ್ಣಿಮೆನೂ ಇತ್ತಲ್ಲ, ಹಂಗಾಗಿ ಪೂಜೆನೂ ಮಾಡ್ಕೋತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಪೂಜೆನೂ ಆಯಿತು. ಅಷ್ಟರಲ್ಲೇ ನಾನು ಎಡೆ ಮಾಡಬೇಕು ದೇವರಿಗೆ. ದೀಪ ಹಚ್ಬಿಟ್ಟು ದೇವ್ರ ಮುಂದೆ ದೀಪ ಹಚ್ಚಿ ಎಡೆ ಮಾಡ್ಕೋತೀನಿ. ಎಡೆಗೆ ನಾನು ಸಜ್ಕ ಮಾಡ್ತಾಯಿದ್ದೀನಿ. ಸಜ್ಕ ಮಾಡಿದರೆ ಅಂದರೆ ಸ್ವೀಟು ಏನಾದರೂ ಹುಣ್ಣಿಮೆ ಅಮಾವಾಸ್ಯೆ ಇಲ್ಲ ಅಂದರೆ ಮನೆ ವಾರದ ದಿನ ಈ ರೀತಿ ಸ್ವೀಟ್ ಮಾಡಿ ಎಡೆ ಹಿಡಿತೀನಿ. ಯಾವಾಗಾದರೂ ಹಬ್ಬ ಅದು ಏನಾದರೂ ಇತ್ತು ಅಂದರೆ ಹೋಳಿಗೆ ಈ ರೀತಿ ನಮ್ಮ ಕಡೆ ಎಲ್ಲ ಇದೇ ರೀತಿಯೇ ಮಾಡೋದು ಪೂಜೆಯಲ್ಲಿ. ಹಾಗೆ ದೀಪ ಹಚ್ಚಿ ಹೊಸ್ಲಿ ಪೂಜೆನೂ ಮಾಡ್ಕೊಂಡು ಬಂದೆ. ಈ ರೀತಿ ಆಗಿದೆ ಪೂಜೆ. ಈ ರೀತಿ ಪೂಜೆ ಮಾಡಿದೆ. ಪೂಜೆ ಮಾಡಿಕೊಂಡು ಊರಲ್ಲೆಲ್ಲ ಆದರೆ ದೇವ್ರ ಜಗಲಿ ಅಂತ ಹೀಗೆಲ್ಲ ಇರುತ್ತೆ. ಆದರೆ ನಾವು ಇಲ್ಲಿ ಇರೋದ್ರಿಂದ, ಬಾಡಿಗೆ ಮನೇಲಿ ಇರೋದ್ರಿಂದ ಜಗಲಿ ಈ ರೀತಿ ಏನಿಲ್ಲ. ಅದೇ ಈ ರೀತಿ ಪಳಿ ಸಿಗುತ್ತಲ್ಲ, ಅದನ್ನೆಲ್ಲ ಹಾಕಿಬಿಟ್ಟು ದೇವ್ರ ಸಾಮಾನಿಟ್ಟು ದೇವ್ರ ಪೂಜೆ ಮಾಡ್ತೀವಿ. ಇದೇ ರೀತಿಯೇ ಮಾಡ್ಕೊಂಡು ಬಂದಿರೋದು ಯಾವಾಗ್ಲೂ ಇಲ್ಲಿದ್ದಾಗಿಂದ. ಹಾಗೆ ಪೂಜೆ ಮಾಡಿ ಇವಾಗ ಸಜ್ಕ ಮಾಡ್ತೀನಿ ಅನ್ನಲ್ಲ, ಅದನ್ನೇ ಸಜ್ಕ ಬೆಲ್ಲ ಹಾಕಿಬಿಟ್ಟು ಸಜ್ಕ ಮಾಡ್ತಾಯಿದ್ದೀನಿ. ಆ ಕಡೆ ಸಾಂಬ್ರಾಣಿಗೆ ಇಟ್ಟಿದ್ದೀನಿ. ಸಾಂಬ್ರಾಣಿ ಹಾಕ್ಬೇಕಂತೂ ಇಡ್ಲಿ ಇಟ್ಟಿದ್ದೀನಿ. ಇಡ್ಲಿ ಒಂದು ಸ್ವಲ್ಪ ಬೆಂಕಿ ಮಾಡಿಕೊಂಡು ಇದೇ ರೀತಿಯೇ ಮಾಡೋದು. ಅದು ಏನು ಇಡ್ಲಿ ಇಡೋದು ಬರುತ್ತಲ್ಲ, ಅದ್ರ ಮೇಲೆ ಇಟ್ಟು ಇಡ್ತಾ ಇರೋದು. ಇದು ಸ್ಟ್ಯಾಂಡ್ ಸಿಗುತ್ತೆ ಈ ರೀತಿದು, ಅದನ್ನು ಕೆಬ್ಬಣದ್ದದು, ಅದನ್ನು ಇಟ್ಬಿಟ್ಟು ಇವಾಗ ಧೂಪ ಹಾಕ್ತಾಯಿದ್ದೀನಿ. ಧೂಪ ಹಾಕಿದಾದಮೇಲೆ ನಾನು ಗಂಟೆ ಬಾರೋ ಅಷ್ಟರಲ್ಲಿ, ಗಂಟೆ ಬಾರಿಸ್ಬೇಕು ಅನ್ನೋಷ್ಟರಲ್ಲಿ ನನ್ನ ಮಗಳು ಮಮ್ಮಿ ಮಮ್ಮಿ ಅಂತ ಎದ್ದೇ ಬಿಟ್ಲು. ಪೂಜೆ ಮಾಡೋಷ್ಟರಲ್ಲೇ ಅರ್ಧ ಗಂಟೆ ಆಗಿತ್ತು. ಅರ್ಧ ಗಂಟೆ ಅಷ್ಟೇ ಮಲಗಿದ್ಲು. ಅಷ್ಟರಲ್ಲೇ ಪೂಜೆನೂ ಕೂಡ ಆಯಿತು. ಅವಳು ಮಲಗಿದಾಗ ಒಂದು ಕೆಲಸನಾದರೂ ಆಯಿತು ಬೇಗ ಬೇಗ. ಇಲ್ಲಾಂದರೆ ಅವಳನ್ನ ಹಿಡ್ಕೊಂಡು ಕೆಲಸ ಮಾಡೋದು ಒಂದು ಸ್ವಲ್ಪ ಕಷ್ಟ. ಇವಾಗ ನೋಡಿರಿ ಸಜ್ಕನೂ ಆಯಿತು, ಯಾವ ಕಡೆ ಧೂಪನೂ ಆಗಿತ್ತಲ್ಲ, ಅದನ್ನ ಇವಾಗ ಧೂಪನೂ ಹಾಕಿದೆ. ಆಯಿತು. ಕಾಯಿ ಒಡೆದ್ಬಿಟ್ಟು ಕಾಯಿ ಇಟ್ಟೆ. ಅದನ್ನ ಕಾಯಿ ಒಡೆದಿರೋದನ್ನು ವಿಡಿಯೋ ಮಾಡಲಿಲ್ಲ. ಹಾಗೆ ಕಾಯಿ ಇಟ್ಟು ಆಮೇಲೆ ಅವಳನ್ನ ಕರ್ಕೊಂಡೋಗಿ ಸ್ವಲ್ಪ ನೀರು ಕುಡಿಸಿ ಈ ಬತ್ತಿ ಅದನ್ನ ಹಚ್ಚಿ ಅವಳಿಗೂ ಒಂದು ಸ್ವಲ್ಪ ಸಜ್ಕ ಮಾಡಿದ್ನಲ್ಲ ಅದನ್ನ ಒಂದು ಸ್ವಲ್ಪ ತಿನ್ನಿಸ್ದೆ, ನಾನು ಕೂಡ ತಿಂದೆ. ಹಾಗೆ ಹುಣ್ಣಿಮೆ ಅಂತ ತಿನ್ನಿಸಿ ಅವಳನ್ನ ಕೆಳಗಡೆ ಹೋಗಿ, ಹುಣ್ಣಿಮೆ ಇವತ್ತು ಹಂಗಾಗಿ ದೇವಸ್ಥಾನಕ್ಕೆ ಅಂತ ಹೋದ್ವಿ, ಆಂಜನೇಯನ ದೇವಸ್ಥಾನಕ್ಕೆ. ಅಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ತಾರೆ, ಅದನ್ನ ಹೋಗಿ ಮಾಡಿಕೊಂಡು ಮನೆಗೆ ಬಂದೆ. ಬಂದು ಪಾತ್ರೆ ತಿಕ್ಕಿದೆ. ಪಾತ್ರೆ ತಿಕ್ಕಿ ಅಡುಗೆ ಸಾಯಂಕಾಲಕ್ಕೆ ಅಡುಗೆ ಮಾಡಬೇಕು. ಹಾಗಾಗಿ ಅವಳು ಆಟ ಆಡ್ತಾಯಿದ್ಲು. ಅಂದರೆ ಒಂದು ಸ್ವಲ್ಪ ತಿನ್ನಿಸಿದ್ರೆ ಕೈ ಬಿಟ್ಟು ಆಟ ಆಡ್ತಾಳೆ ಏನಾದರೂ ತಿನ್ನಿಸಿದ್ರೆ, ಇಲ್ಲ ಅಂದರೆ ಕಿರಿಕಿರಿ ಮಾಡ್ತಾಳೆ. ಇಲ್ಲ ಅಂದರೆ ತಿನ್ನಿಸಿದ್ರು ಕೂಡ ಒಂದೊಂದು ದಿನ ಅವಳಿಗೆ ಒಂದು ಸ್ವಲ್ಪ ತ್ರಾಸಾದರೆ ಅಳೋ ಮೂಲಕ ನಮಗೆ ತಿಳಿಯುತ್ತೆ, ಇಲ್ಲಾಂದರೆ ತಿಳಿಯೋದಿಲ್ಲ ಅವ್ರಿಗೆ ಏನಾಗಿದೆ ಏನಿಲ್ಲ ಅಂತ. ಅಳ್ತಾಳೆ ಜಾಸ್ತಿ. ಹಾಗೆ ಮತ್ತೆ ನಾನು ಪಾತ್ರೆ ಎಲ್ಲ ತೊಳ್ಕೊಂಡು ಸಿಂಕೆಲ್ಲ ತೊಳೆದು ಎಲ್ಲ ಕೆಲಸ ಮಾಡೋದು. ಎಲ್ಲ ಹೆಣ್ಮಕ್ಳು ಇದೇ ಥರನೇ ಕೆಲಸ ಮಾಡೋದು. ಆದರೆ ನಂದು ರಿಯಲ್ ಲೈಫಲ್ಲಿ ನಾನು ಈ ರೀತಿ ಮಾಡ್ತಾಯಿದ್ದೀನಿ ಅಂತ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇರೋದು. ನಂದು ರಿಯಲ್ ಆಗಿ ಮನೇಲಿ ಏನೆಲ್ಲ ಕೆಲಸ ಆಗುತ್ತೆ, ಮಗುನ ಹಿಡ್ಕೊಂಡು ಯಾವ ರೀತಿ ಕೆಲಸ ಮಾಡ್ತೀನಿ ಅದನ್ನು ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಅವಳನ್ನೂ ನೋಡಿಕೊಂಡು ಮನೆ ಕೆಲಸನೂ ನಿಭಾಯಿಸ್ಕೊಳ್ಳೋದು ಈ ರೀತಿ ಇರುತ್ತೆ ಅಂತ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇರೋದಷ್ಟೇ. ಹಾಗೆ ಸಾಯಂಕಾಲಕ್ಕೆ ಅಂತ ನಾನಿಲ್ಲಿ ಪಲ್ಯಗೆ ಅಂತ ನಾನಿಲ್ಲಿ ಕ್ಯಾಪ್ಸಿಕಮ್ ಇತ್ತು ಒಂದು ಸ್ವಲ್ಪ, ದೊಡ್ಡ ಮೆಣಸಿನ್ಕಾಯಿ, ಆ ದೊಡ್ಡ ಮೆಣಸಿನ್ಕಾಯಿನ ಒಂದು ಸ್ವಲ್ಪ ಹೆಚ್ಕೊತಾನೆ. ಈರುಳ್ಳಿ, ಟೊಮೆಟೊ ಅದನ್ನ ಹೆಚ್ಕೊಂಡು ನೋಡ್ತೀನಿ. ಅದು ಒಂದು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ನೋಡಿದ್ದೇ ಇಲ್ಲ ನಾನು. ಹಾಗೆ ಒಂದು ಸ್ವಲ್ಪ ಕೊಳ್ತೋಗ್ಬಿಟ್ಟಿತ್ತು. ಅದನ್ನೆಲ್ಲ ತೆಗೆದು ಅದರಲ್ಲಿ ಯಾವ್ದು ಚೆನ್ನಾಗಿದೆ ಅದನ್ನೆಲ್ಲ ನೋಡಿಕೊಂಡು, ಹುಳುಕೆಲ್ಲ ನೋಡಿಕೊಂಡು ಹೆಚ್ಕೊತಾ ಇದ್ದೀನಿ. ನಾನು ವಿಡಿಯೋ ಮಾಡಬೇಕಾದ್ರೆ ನನ್ನ ಮಗಳು ಬಂದು ಅಲ್ಲಿ ಇಲ್ಲಿ ಏನು ಮಾಡ್ತಾಯಿದ್ದೀ ಮಮ್ಮಿ, ವಿಡಿಯೋ ವಿಡಿಯೋ ಅಂತ ಬರ್ತಾ ಇದ್ದಾಳೆ. ಹಾಗೆ ಅವಳನ್ನು ನೋಡಿಕೊಂಡು ಈ ಕಡೆ ಕ್ಯಾಮ್ರಾ ಇಟ್ಟೆ, ಸುಮ್ಮನೆ ಆದ್ಲು. ಈರುಳ್ಳಿ ಹೆಚ್ಚಿದ್ನಲ್ಲ ಅದನ್ನೂ ತಿಂತಾಳೆ, ಈರುಳ್ಳಿ ತಿಂತಾ ಇದ್ದಾಳೆ, ತಿಂದು ನೋಡ್ತಿದ್ದಾಳೆ ಮಮ್ಮಿನ ತಿಂತೀನಿ ಅಂತ. ಟೊಮೆಟೊ ಜೀವ ಅವಳು, ಟೊಮೆಟೊನೂ ತಿಂತಾಳೆ. ಹಾಗೆ ಹೆಚ್ಚ್ತಾ ಅವಳನ್ನ ಕರ್ಕೊಂಡು ಅದು ಮೆಣಸಿನ್ಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಕಾರ್ಟೂನ್ ಹಾಕಿಕೊಟ್ಟೆ ಅವಳಿಗೆ, ನೋಡ್ತಾ ಇದ್ದಾಳೆ. ಟಿವಿನ ನೋಡ್ಕೊತ ಅವಳು ಕೂತಿದ್ಲು. ಅಷ್ಟರಲ್ಲೇ ನಾನು ಮಾಡೋಣ ಅಂತ ದಪ್ಪ ಮೆಣಸಿನ್ಕಾಯಿನ ಹುರ್ಕೋತೀನಿ ಫಸ್ಟು. ಇದನ್ನ ಎಣ್ಣೆ, ಸ್ವಲ್ಪ ಎಣ್ಣೆ ಹಾಕಿ, ಕಡಾಯಿಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ದೊಡ್ಡ ಮೆಣಸಿನ್ಕಾಯಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡು ಇದನ್ನ ಹುರ್ಕೋತೀನಿ ಒಂದು ಸ್ವಲ್ಪ. ಹುರ್ಕೊಂಡು ಅದಕ್ಕೆ ಒಗ್ಗರಣೆಗೆ ಇನ್ನೊಂದು ಸ್ವಲ್ಪ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕಿ, ಜೀರಿಗೆ ಸಾಸಿವೆ ಹಾಕಿ, ಆಮೇಲೆ ಈರುಳ್ಳಿ ಹೆಚ್ಚಿಟ್ಟಿರ್ತೀವಲ್ಲ ಈರುಳ್ಳಿ, ಕರಿಬೇವು ಹಾಕಿ ಫ್ರೈ ಮಾಡ್ಕೋಬೇಕು. ಎಣ್ಣೆಲಿ ಫ್ರೈ ಮಾಡಿಕೊಂಡು ಟೊಮೆಟೊ ಹಾಕ್ಕೋಬೇಕು. ಟೊಮೆಟೊ ಹಾಕ್ಕೊಂಡು ಇದಕ್ಕೆ ನೀವು ಗುರೋಳ್ ಪುಡಿ ಆದರೂ ಹಾಕ್ಬೋದು, ಇಲ್ಲ ಶೇಂಗಾ ಪುಡಿ ಆದರೂ ಹಾಕ್ಬೋದು. ನಾನಿಲ್ಲಿ ಗುರೋಳ್ ಪುಡಿ ಯೂಸ್ ಮಾಡಲ್ಲ, ಯಾವಾಗಾದರೂ ಒಮ್ಮೆ ಗುರೋಳ್ ಪುಡಿ ಯೂಸ್ ಮಾಡೋದು. ಇವಾಗ ಒಂದು ಸ್ವಲ್ಪ ಅರಿಶಿನ ಹಾಕಿ, ಇವಾಗ ದಪ್ಪ ಮೆಣಸಿನ್ಕಾಯಿ ಖಾರ ಇತ್ತಂದರೆ ಖಾರ ಪುಡಿಯನ್ನು ಯೂಸ್ ಮಾಡಲ್ಲ, ಖಾರ ಇಲ್ಲ ಅಂದರೆ ಒಂದು ಸ್ವಲ್ಪ ಖಾರ ಪುಡಿ ಹಾಕ್ತೀನಿ. ಸ್ವಲ್ಪ ಗರಂ ಮಸಾಲ ಒಂದು ಅರ್ಧ ಸ್ಪೂನಷ್ಟು ಖಾರ ಪುಡಿ ಹಾಕಿ ಮುಗೀತು ಪಲ್ಯ ಇಷ್ಟೇ. ಒಂದು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊತೀನಿ. ಇದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕ್ಕೋತೀನಿ. ಅದು ಕುದಿಬೇಕು, ಹಣ್ಣಾಗಿ ಆಗಬೇಕು, ಕುದಿಬೇಕು, ಒಂದು 10 ನಿಮಿಷ ಕುದಿಸ್ಬೇಕು ಇದನ್ನ. ಇವಾಗ ನೀವು ಇದಕ್ಕೆ ಬೆಲ್ಲ ಒಂದು ಸ್ವಲ್ಪ ಬೆಲ್ಲ ಹಾಕೋಬೋದು, ಇಲ್ಲ ಶೇಂಗಾ ಪುಡಿ ಇದ್ದರೆ ಶೇಂಗಾ ಪುಡಿ ಹಾಕೋಬೋದು. ನಾನಿಲ್ಲಿ ಶೇಂಗಾ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಅದೇ ಕಡಲೆ ಬೀಜದ ಪುಡಿ ಅಂತೀವಲ್ಲ ಅದೇ. ಒಂದು ಸ್ವಲ್ಪ ಬೆಲ್ಲ, ಕಡಲೆ ಬೀಜದ ಪುಡಿ ಹಾಕ್ಕೊಂಡ್ಬಿಟ್ಟು ಇದನ್ನ ಇನ್ನೊಂದು ಸ್ವಲ್ಪ ಕುದಿಸ್ಕೊತೀನಿ. ಹಾಗೆ ಆ ಕಡೆ ನಾನು ನನ್ನ ಮಗಳಿಗೆ ಒಂದು ಸ್ವಲ್ಪ ಹೆಸರುಬೇಳೆ ಕಿಚಡಿ ಅಂತೀವಲ್ಲ, ಹೆಸರುಬೇಳೆ ಅನ್ನ ಅಕ್ಕಿ ಹಾಕಿಬಿಟ್ಟು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಅಕ್ಕಿ, ಒಂದು ಮುಕ್ಕಾಲು ಕಪ್ಪಷ್ಟು ಹೆಸರುಬೇಳೆ ಜಾಸ್ತಿ ಹಾಕಿದ್ದೀನಿ. ಹಾಕ್ಕೊಂಡು ಒಂದು ಸ್ವಲ್ಪ ನೆನೆ ಹಾಕಿಟ್ಟಿದ್ದೆ, ಒಂದು 10 ನಿಮಿಷ ನೆನೆ ಹಾಕಿಟ್ಟಿದ್ದೆ ಅಷ್ಟೇ. ಹೆಸರುಬೇಳೆ ಕಿಚಡಿಗೆ ಅಂದರೆ ಪಲಾವ್ ಥರನೇ ಇದು ಮಾಡೋದು. ಅದಕ್ಕೆ ನಾನಿಲ್ಲಿ ಮೆಣಸು ಬಳಸ್ತಾ ಇದ್ದೀನಿ, ಹಾಗೆ ಚಕ್ಕೆನೂ ಬಳಸ್ತಾ ಇದ್ದೀನಿ. ಮಕ್ಕಳಿಗೆ ಚಕ್ಕೆ ಮೆಣಸು ಜೀರ್ಣಶಕ್ತಿ ಒಂದು ಸ್ವಲ್ಪ ಹೆಚ್ಚಾಗುತ್ತೆ ಚಕ್ಕೆ ಇದರಿಂದ. ಮತ್ತು ಆಲೂಗಡ್ಡೆನೂ ಹೆಚ್ಚಿಟ್ಕೊಂಡಿದ್ದೆ, ಈರುಳ್ಳಿ, ಆಲೂಗಡ್ಡೆ, ಟೊಮೆಟೊ, ಒಂದೇ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ ಇಲ್ಲಿ. ಮತ್ತು ಕರಿಬೇವು ಕೊತ್ತಂಬರಿ ಹೆಚ್ಚಿಟ್ಕೊಂಡು ಇದನ್ನ ಒಗ್ಗರಣೆ ಕೊಡ್ತಾ ಇದ್ದೀನಿ. ಇವಾಗ ಒಂದು ಚಿಕ್ಕದು ಕುಕ್ಕರ್ ಇರುತ್ತಲ್ಲ, ಆ ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ ತೊಗೊಂಡು ಒಂದು 2 ಸ್ಪೂನಷ್ಟು ತುಪ್ಪ ಹಾಕಿ ಈರುಳ್ಳಿ, ಟೊಮೆಟೊ ಮತ್ತು ಆಲೂಗಡ್ಡೆ, ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ, ಚಕ್ಕೆ, ಮೆಣಸು ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಂದು ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಅಕ್ಕಿ ನೆನೆ ಹಾಕಿಟ್ಟಿದ್ನೆಲ್ಲ, ಅಕ್ಕಿ ಮತ್ತು ಹೆಸರುಬೇಳೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹೆಚ್ಚಾಕಬೇಕು ಇದಕ್ಕೆ. ನಾವು ಹೆಂಗೆ ಅನ್ನ ಸಪ್ರೇಟ್ ಮಾಡ್ಕೋತೀವಲ್ಲ ಆ ಥರ ಅಲ್ಲ, ಒಂದು ಸ್ವಲ್ಪ ನೀರು ಹೆಚ್ಚಾಗಿ ಕುದಿಸಿ ಎಲ್ಲ ಮೆತ್ತಗಾಗುತ್ತೆ. ಮೆತ್ತಗಾದರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಹಾಕಿ ಕುಕ್ಕರ್ ಮುಚ್ತಾ ಇದ್ದೀನಿ. ಇವಾಗ ಕಿಚಡಿ ಕೂಡ ಅಲ್ಲಿ ರೆಡಿ ಆಗೋಷ್ಟರಲ್ಲಿ ನನ್ನ ಮಗಳ ಜೊತೆ ಕೂತಿದ್ದೆ. ಅವರಪ್ಪ ಬರೋ ಟೈಮು ಆಗಿತ್ತು, 9:30 ಹಿಂಗಾಗಿತ್ತು. ಇನ್ನೊಂದು ಅರ್ಧ ಗಂಟೆಗೆ ಬರ್ತಾರೆ ಅವ್ರ ಪಪ್ಪನೂ. ಹಾಗೆ ನಾನು ಅವಳ ಜೊತೆ ಕೂತಿದ್ದೆ ಟಿವಿ ನೋಡ್ತಾ ನೋಡ್ತಾ. ಅವಳು ನನ್ನ ಜೊತೆ ಇಷ್ಟೆಲ್ಲ ರಗಳೆ ಮಾಡ್ತಾಳೆ. ಕೂತ್ಕೊಂಡು ಮಲಗ್ತೀನಿ ಮಲಗ್ತೀನಿ ಅಂತ ಇದ್ಲು. ಮಲಗೋಷ್ಟರಲ್ಲಿ ಅವಳಿಗೂ ಊಟ ಮಾಡಿಸಿದ್ರೆ ಆಯಿತು ಅಂತ ಊಟಕ್ಕೆ ಹಾಕ್ಕೊಂಡಿದ್ದೀನಿ. ಅವಳನ್ನ ಊಟ ಮಾಡೋಷ್ಟರಲ್ಲಿ, ಅವಳನ್ನ ಊಟ ಮಾಡಿಸೋಷ್ಟರಲ್ಲಿ ಸಾಕು ಸಾಕಾಗಿರುತ್ತೆ. 1 ಗಂಟೆ ಬೇಕು ಊಟ ಮಾಡ್ಸೋಕ್ಕೆ, ಅಷ್ಟು ಕಾಡಿಸ್ತಾಳೆ. ಹಾಗೆ ಇದು ಹೇರ್ ಸ್ಟೈಲು ನನ್ನ ಮಗಳದು ಹೊಸ ಹೇರ್ ಸ್ಟೈಲು ಇದು. ಮಾಡಿಸ್ಕೊಂಡು ಬಂದಿದ್ದು, ಸೋಮವಾರನೇ ಮಾಡಿಸ್ಕೊಂಡು ಬಂದಿದ್ದು, ಹೇಳೋಕ್ಕೂ ನೆನಪಾಗಿರಲಿಲ್ಲ. ಹಾಗೆ ಅವ್ರ ಪಾಪ ಊಟ ಮಾಡಿಸ್ತಾ ಇದ್ನಲ್ಲ, ಹೊರಗಡೆ ಕೂರಿಸಿ ಊಟ ಮಾಡಿಸ್ತಾ ಇದ್ದೆ. ಹೊರಗಡೆ ಕುರ್ಚಿ ಹಾಕ್ಕೊಂಡು ಕೂತಿದ್ಲು, ಗಾಳಿ ಕೂತು ಊಟ ಮಾಡ್ತೀನಿ ಅಂತ. ಹಾಗಾಗಿ ಅವ್ರ ಪಪ್ಪನೂ ಬಂದರು. ಊಟ ಮಾಡಿಸಿ ಹಿಂಗೆ ಬಂದು ಕುಂತೆ. ಕುಂದ್ರಷ್ಟರಲ್ಲಿ ಅವ್ರ ಪಪ್ಪನೂ ಬಂದರು. ಎಲ್ಲ ಕೆಲಸ ಮುಗೀತು. ಇಷ್ಟರಲ್ಲೇ ಅವ್ರ ಪಪ್ಪ ಬಂದ್ರಲ್ಲ, ಇವಾಗ ಹೋಗಿ ಅವಳೇ ಬಾಗಿಲ ತೆಗೆದ್ಲು, ಪಪ್ಪ ಬಂತು ಅಂತ. ಬಾಗಿಲು ತೆಗೆದು ಅವ್ರ ಅಪ್ಪನ ಹಗ್ ಮಾಡ್ಕೊತಾಳೆ. ಕೆಲಸದಿಂದ ಬಂದ ತಕ್ಷಣ ಹಿಂಗೆ ಹಗ್ ಮಾಡಿಕೊಂಡು ಕರ್ಕೊತಾಳೆ. ಅವ್ರ ಪಪ್ಪ ಮುಖ ತೊಳ್ಕೊಂಡು ಕೈ ಕಾಲು ತೊಳ್ಕೊಂಡು ಬರೋ ಅಷ್ಟರಲ್ಲಿ ಟವೆಲ್ ಕೊಡ್ತಾಳೆ. ಅವ್ರ ಅಪ್ಪ ಮುಖ ತೊಳ್ಕೊಂಬರೋ ಅಷ್ಟರಲ್ಲಿ ಹೋಗಿ ಟವೆಲ್ ತೊಗೊಂಡು ಬಂದು ಪಪ್ಪ ಟವೆಲ್ ತಗೋ ಅಂತ ಕೊಡ್ತಾಳೆ. ನಾನು ಮಾಡೋ ಕೆಲಸ ನನ್ನ ಮಗಳು ಮಾಡ್ತಿದ್ದಾಳೆ ಇವಾಗ, ಒಂಥರ ಖುಷಿ ಅನಿಸುತ್ತೆ, ಇಷ್ಟು ಬೇಗ ನನ್ನ ಕೆಲಸ ಮಾಡ್ತಿದ್ದಾಳಲ್ಲ ಅಂತ. ಹಾಗೆ ಅವರಪ್ಪ ಬಂತಲ್ಲ, ಬಿಸಿ ಚಪಾತಿ ಆಗಬೇಕು ಅಂತ. ಅವ್ರು ಬಂದ ತಕ್ಷಣವೇ ಚಪಾತಿ, ರೊಟ್ಟಿ ಮಾಡೋದಿದ್ರೆ ರೊಟ್ಟಿ ಅವ್ರು ಬಂದ ತಕ್ಷಣವೇ ಮಾಡ್ತೀನಿ. ಯಾಕಂದರೆ ಬಿಸಿ ಬಿಸಿ ತಿಂದರೆ ಚೆನ್ನಾಗಿರುತ್ತೆ. ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ನಂದು ಡೈಲಿ ರೊಟೀನ್ನ ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ನನ್ನ ಡೈಲಿ ರೊಟೀನ್ ಇದೇ ಆಗಿರುತ್ತೆ ಡೈಲಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಲೈಕ್ ಮಾಡಿರಿ. Thank you for watching.